Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಲಾಸ್ಟ್ ಎಪಿಸೋಡಲ್ಲಿ ಭೂಮಿಕಾ ಇದ್ದಳು ಗೌತಮನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರ್ತಾಳೆ. ಸೊ ಅಲ್ಲಿ ಗೌತಮ್ ವೆಯ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಅವನಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ಆಗ ಅವನು ಭೂಮಿಕಾ ಹತ್ರ ಹೇಳ್ತಾನೆ, ಏನ್ರಿ ಭೂಮಿಕಾ ಇಷ್ಟೊತ್ತಾಯ್ತು, ಅದು ಯಾರು ಬರ್ತಾರೆ ಅಂತ ಸ್ಪೆಷಲ್ ಪರ್ಸನ್ ಇಷ್ಟೊತ್ತು ವೆಯ್ಟ್ ಮಾಡಿಸ್ತಾ ಇದ್ದೀರಲ್ಲ, ಬನ್ನಿ ಅಟ್ಲೀಸ್ಟ್ ಹೋಗಿ ಪೂಜಾರು ಮಾಡಿಸ್ಕೊಂಬರೋಣ ಅಂತ ಹೇಳ್ತಾನೆ. ಇಲ್ಲ ಗೌತಮ್ ಅವರೇ, ಅವ್ರು ಬರಬೇಕು, ಆ್ಯಕ್ಚುಲಿ ನಿಮಗೆ ಖುಷಿ ಆಗಲೇಬೇಕು ಅಲ್ವಾ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು ಅಂತ ಹೇಳಿದಾಗ ಅವನು, ನೀವಂತೂ ನನ್ನ ಒಂದು ಎಕ್ಸೈಟ್ಮೆಂಟ್ ಆಗ್ಬೋದು ಎಲ್ಲದನ್ನು ಪೀಕ್ ಲೆವೆಲಲ್ಲಿ ತೊಗೊಂಡು ಹೋಗ್ತಾ ಇದ್ದೀರಾ ಅಂದಾಗ ಆ್ಯಕ್ಚುಲಿ ತುಂಬಾ ಖುಷಿ ಆಗಬೇಕು ಅಂದರೆ ಇಷ್ಟಾದರೂ ಸತಾಯಿಸಿ ಕೊಡಲಿಲ್ಲ ಅಂದರೆ ಹೇಗೆ ಅಲ್ವಾ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ತುಂಬ ಸ್ಪೆಷಲ್ ಪರ್ಸನ್ ಅವಳು ಅಂತ ಹೇಳ್ತಾಳೆ. ಆವಾಗ ಯಾರೀ ಅದು ಪದೇ ಪದೇ ಸ್ಪೆಷಲ್ ಪರ್ಸನ್ ಸ್ಪೆಷಲ್ ಪರ್ಸನ್ ಅಂತ ಹೇಳ್ತೀರಂತಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಗೌತಮ್ ಅವರೇ, ನಿಮಗೇನೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವನು ವೆಯ್ಟ್ ಮಾಡ್ತಾ ಇರ್ತಾನೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಜಯದೇವ್ಗೆ ಬಂದುಬಿಟ್ಟು ಅವ್ರ ಮಾವ ಅವನಿಬ್ಬರು ಕೂಡ ಯೋಚನೆ ಮಾಡ್ತಾ ಕೂತಿರ್ತಾರೆ. ಭೂಮಿಕಾ ಹಾಗೆಯೇ ಗೌತಮ್ ಇಬ್ಬರು ಆಚೆ ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಾ ಇರ್ಬೋದು ಅಂತ ಹೇಳಿ ಅವರಿಬ್ಬರು ತಲೆ ಕೆಡಿಸ್ಕೊಂಡಿರ್ತಾರೆ. ಆವಾಗ ಜಯದೇವ್ ಮಾವ ಇದ್ದವನು ಅವನಿಗೆ ಒಂದು ಐಡಿಯಾನ ಕೊಡ್ತಾನೆ. ನೋಡು ಅಳಿಯ, ನನಗೆ ಹೇಳ್ತೀನಿ ಅಂತ ಹೇಳಿ ಅನ್ಕೋಬೇಡ, ಆ್ಯಕ್ಚುಲಿ ನಿನ್ನ ಹೆಂಡತಿಗೆ ಅಂದರೆ ಮಲ್ಲಿಗೆ ಆ್ಯಕ್ಚುಲಿ ಅವ್ರು ಎಲ್ಲಿ ಹೋಗಿರ್ತಾರೆ ಏನು ಅನ್ನೋದು ಗೊತ್ತಿರುತ್ತೆ, ನೀನು ಸ್ವಲ್ಪ ಪುಸ್ಲಾಯಿಸಿ ಅವಳನ್ನ ಯಾಕೆ ಈ ವಿಷಯನ ತಿಳ್ಕೊಬಾರ್ದು ಅಲ್ವಾ, ನೀನು ತಿಳ್ಕೊಳ್ಳೋದು ತುಂಬಾ ಈಸಿ ಕೊಡು ಅಂತ ಹೇಳ್ತಾನೆ. ಸರಿ ಮಾವ, ಒಳ್ಳೆ ಐಡಿಯಾ ಕೊಟ್ಟಿದ್ದೆ, ಇರು ಫಸ್ಟ್ ಹೋಗೋ ಕೆಲಸ ಮಾಡ್ತೀನಿ ಅಂತ ಹೇಳಿ ಅವನು ಒಳಗಡೆ ಹೊರಟೋಗ್ತಾನೆ ಮಲ್ಲಿ ಹತ್ರ ಮಾತಾಡೋಕ್ಕೆ ಅಂತ. ಹಾಗೆ ಇಲ್ಲಿ ಇನ್ನೊಂದು ಕಡೆ ಸುಧಾಗೆ ಹಾಗೆ ಅವರಮ್ಮ ಪಾಪು ಇಬ್ಬರು ಕೂಡ ಮಯೂರನ ಒಂದು ಹೋಟೆಲಲ್ಲಿ ಉಳ್ಕೊಂಡಿರ್ತಾರೆ. ಅಲ್ಲಿದ್ದಾಗ ಅಲ್ಲಿಗೆ ರಾಜೇಂದ್ರ ಫೋನ್ ಮಾಡ್ತಾನೆ. ಫೋನ್ ಮಾಡಿದ ತಕ್ಷಣ ಸುಧಾ ಸರಿಯಾಗಿ ಬೈತಾಳೆ. ಬೈದ್ಬಿಟ್ಟು, ನೋಡಿ ನಾನು ನಿಮಗೆ ಅವತ್ತೇ ಹೇಳಿದ್ದೀನಿ ಫೋನ್ ಮಾಡಬೇಡಿ, ನಾವು ಕಾಂಟ್ಯಾಕ್ಟಲ್ಲಿ ಇರಬೇಡಿ, ನಾನು ನಿಮಗೆ ಯಾವುದೇ ಸಹಾಯ ಮಾಡಲ್ಲ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ನನ್ನ ಪಾಡಿಗೆ ನಾನು ಬಿಡಿ ಅಂತ ಹೇಳಿ. ಆದರೂ ಕೂಡ ಯಾಕೆ ಫೋನ್ ಮಾಡ್ತಾ ಇದ್ದೀರಾ, ನಿಮ್ಮಿಂದಲೇ ನಾನು ಆ ಮನೆಗೆ ಹೋಗಿದ್ದಾಯಿತು, ಕೊನೆಗೆ ನಿಮ್ಮಿಂದಲೇ ನನ್ನ ಮನೆಯಿಂದ ಆಚೆನೂ ಬಂದಿದ್ದಾಯಿತು, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಆಗ ರಾಜೇಂದ್ರ ತುಂಬಾ ಪುಸ್ಲಾಯಿಸ್ತಾ ಇರ್ತಾನೆ ಅವಳನ್ನು. ನೋಡಮ್ಮ ಸುಧಾ, ತಲೆ ಕೆಡಿಸ್ಕೋಬೇಡ, ಆ್ಯಕ್ಚುಲಿ ನಂಗೆ ತುಂಬಾ ಬೇಜಾರಾಯಿತು ನಿನ್ನ ವಿಷಯನ ಕೇಳಿ, ಇಂಡೈರೆಕ್ಟಾಗಿ ಅಂದರೆ ಪರೋಕ್ಷವಾಗಿ ನೀನು ಮನೆಯಿಂದ ಆಚೆ ಬರೋಕ್ಕೆ ನಾನು ಕೂಡ ಕಾರಣನೇ, ಇವಾಗೆಲ್ಲೋ ಒಂದು ಕಡೆ ಬೀದಿಲಿ ಇರ್ತೀಯ, ಅದು ಹಾಂ ಆ ವಯಸ್ಸಾದ ಅಮ್ಮ ಅಷ್ಟು ಚಿಕ್ಕ ಮಗು ಹಿಡ್ಕೊಂಡು ಹೆಂಗಿರ್ತೀಯ ಏನೋ, ನಿನಗೆ ಉಳ್ಕೊಳ್ಳೋಕೆ ಅಂತ ಹೇಳಿ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಫೋನ್ ಮಾಡಿದೆ ಅಷ್ಟೇ ಅಂತ ಹೇಳ್ತಾರೆ. ಖಂಡಿತ ನಮ್ಗೆ ಯಾವುದೂ ಕೂಡ ಅವಶ್ಯಕತೆ ಇಲ್ಲ, ನಾವು ಎಲ್ಲೋ ಒಂದು ಕಡೆ ಇದ್ದೀವಿ, ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ ಸುಧಾ. ಆವಾಗ ಅದನ್ನು ಕೇಳಿದ ಅವನು, ಇಲ್ಲಮ್ಮ ನೀನು ಹಾಗೆಲ್ಲ ಹೇಳೋಕೆ ಹೋಗ್ಬೇಡ, ನನ್ನ ಮಾತನ್ನು ಕೇಳು, ನನಗೆ ನೀನು ಯಾವುದೇ ಕೆಲಸ ಮಾಡಿಕೊಡ್ಬೇಡ, ಆದರೆ ನಾನು ನಿನಗೆ ಉಳ್ಕೊಳ್ಳೋಕೆ ಅಂತ ಹೇಳಿ ಒಂದು ವ್ಯವಸ್ಥೆನ ಮಾಡ್ತೀನಿ, ನೀನು ಅಲ್ಲೇ ಇರಬೇಕು ಅಂತ ಹೇಳಿ ಹೇಳ್ತಾನೆ. ಇಲ್ಲ ಅದೆಲ್ಲ ಸಾಧ್ಯ ಇಲ್ಲ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂತ ಹೇಳಿ ಅವಳು ಫೋನ್ನ ಕಟ್ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಜಯದೇವು ಮಲ್ಲಿ ಹತ್ರ ಮಾತಾಡ್ತಾ ಮಾತಾಡ್ತಾ, ಆ ಮಲ್ಲಿ ಹಾಗೆ ಎಲ್ಲಿ ಅತ್ತಿಗೆ ಹಾಗೇನೆ ಅಣ್ಣ ಇಬ್ಬರು ಕಾಣಿಸ್ತಾ ಇಲ್ಲ ಅಂದಾಗ, ಎಲ್ಲ ಹೋದ್ರು ರೀ ಅಂದಾಗ, ಸರಿ ಎಲ್ಲೋದ್ರು ಅಂತ ಕೇಳು ಸುಮ್ಮನೆ ಹಾಗೇನೆ ಅಂತ ಅಂದಾಗ ಅವ್ಳು ಫೋನ್ ಮಾಡ್ತಾಳೆ. ಭೂಮಿಕಾ ಫೋನ್ ರಿಸೀವ್ ಮಾಡಿ ಹೇಳು ಮಲ್ಲಿ ಅಂತ ಅಂದಾಗ, ಅಕ್ಕವ್ರು ಎಲ್ಲಿದ್ದೀರಾ ಮನೇಲಿ ನೀವು ಬಾವ ಎಲ್ಲ ಹೋದ್ರಲ್ವ, ಅದಕ್ಕೆ ಎಲ್ಲಿ ಅಂತ ಕೇಳೋಕೆ ಮಾಡಿದೆ ಅಂತ ಅಂದಾಗ, ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾಳೆ. ಆವಾಗ ಸರಿ ದೇವಸ್ಥಾನಕ್ಕೆ ಹೋಗಿದ್ದೀರಾ, ಸರಿ ಆಯಿತು ಅಂದಾಗ ಪಕ್ಕದಲ್ಲಿರುವಂತಹ ಜಯದೇವು ಯಾವ ದೇವಸ್ಥಾನ ಕೇಳು ಮಲ್ಲಿ ಅಂತ ಹೇಳಿ ಹೇಳ್ತಾನೆ. ಆವಾಗ ತಕ್ಷಣ ಅವಳು ಕೇಳೋಕ್ಕೆ ಅಂತ ಹೋಗ್ತಾಳೆ ಫೋನಲ್ಲಿ. ಅಷ್ಟೊತ್ತಿಗೆ ಭೂಮಿಕಾ ಇದ್ದವಳು, ಮಲ್ಲಿ ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಅದಾಗಿದ ನಂತರ ಇನ್ನೊಂದು ಕಡೆಯಲ್ಲಿ ಜಯದೇವ್ಗೆ ವಿಷಯ ಗೊತ್ತಾಗಿದ ತಕ್ಷಣ ಅವನು ರಾಜೇಂದ್ರಂಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು ನೀವು ಇಮಿಡಿಯೇಟಾಗಿ ಒಂದು ಕೆಲಸ ಮಾಡಬೇಕು, ಅವ್ರು ಎಲ್ಲಿದ್ದಾರೆ ಏನು ಅಂತ ಗೊತ್ತಾಗಬೇಕು ಅಂದಾಗ ಅವ್ನು ಹೇಳ್ತಾನೆ, ಮಯೂರ ಹೋಟೆಲಲ್ಲಿ ಅವಳು ಉಳ್ಕೊಂಡಿದ್ದಾರೆ ಅಂದಾಗ, ಒಳ್ಳೆ ಕೆಲಸನೇ ಮಾಡಿದ್ದೀರಾ, ಒಂದು ಕೆಲಸ ಮಾಡಿ ನೀವು ನಿಮ್ಮ ಕಡೆ ಹುಡುಗರನ್ನ ಬಿಟ್ಬಿಟ್ಟು ಅವ್ರ ಮೂವರನ್ನು ಕೂಡ ಕಿಡ್ನಾಪ್ ಮಾಡಿಸಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಅವರಿದ್ದವನು ಕೇಳ್ತಾನೆ, ಯಾಕೆ ಕಿಡ್ನಾಪ್ ಮಾಡಿಸ್ಬೇಕು, ಅವಳು ಏನು ಯೂಸ್ ಇಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ, ಅದಕ್ಕೆ ಯಾಕೆ ನಾವು ಮೈ ನೋವು ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾನೆ. ಆವಾಗ ಅವಳಿದ್ದವಳು ಮೀನ್ಸ್ ಜಯದೇವ್ ಇದ್ದವನು, ಇಲ್ಲ ನೀವು ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ, ಅವಳು ಸ ತುಂಬಾ ಡೇಂಜರ್ ಇದ್ದಾಳೆ, ನಿಮ್ಗೊಂದು ವಿಷಯನ ಹೇಳ್ತೀನಿ, ಗುಂಟಿಗೆ ಗಟ್ಟಿ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಸರಿ ಹೇಳು ಏನು ಅಂತಂದಾಗ, ನೀವೇನು ಅಂದ್ಕೊಂಡಿದ್ದೀರೋ ಆ ಸುಧಾ ಮನೆ ಕೆಲಸದೊಳಗೆ ಬಂದಿದ್ದಾಳೆ ಅಂತ, ಅವಳು ನೋಡೋಕೆ ಮಾತ್ರ ಮನೆ ಕೆಲಸದೊಳಗೆ ಬಂದಿರೋದು, ಆದರೆ ಅವಳು ಹಾಗೆ ಅವ್ರ ಅಮ್ಮ ಬಂದುಬಿಟ್ಟು ಗೌತಮ್ ದಿವಾರರ ಸ್ವಂತ ಅಮ್ಮ ಹಾಗೇನೆ ತಂಗಿ ಅಂತ ಹೇಳಿ ಹೇಳ್ತಾನೆ. ಇದನ್ನು ಕೇಳಿದ ರಾಜೇಂದ್ರಂಗೆ ತುಂಬಾ ಶಾಕ್ ಆಗುತ್ತೆ. ಅದಾದ ನಂತರ ಮತ್ತೆ ಕೇಳ್ತಾನೆ, ಯಾಕೆ ವಿಷಯ ಕೇಳಿ ಶಾಕ್ ಆಯ್ತು ಅಂದಾಗ, ಇಲ್ಲ ಅಂತ ಶಾಕ್ ಏನೂ ಇಲ್ಲ, ಬಟ್ it's okay ಅಂತ ಹೇಳಿ ಹೇಳ್ತಾನೆ. ಹಾಗೆಯೇ ಇದು ತುಂಬಾ ಒಳ್ಳೆ ವಿಚಾರ ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಮಗೆ ಬಂಪರ್ ಲ್ಯಾಟ್ರಿ ಹೊಡೆದಾಗೆ ನೀನು ಇನ್ಮೇಲೆ ಯೋಚನೆ ಮಾಡಬೇಡ ಬಿಡು, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಫೋನನ್ನು ಕಟ್ ಮಾಡ್ತಾನೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಜಯದೇವ್ ಇರ್ಬೋದು, ಗೌತಮ್ನ ಗೆಳೆಯ ಅಂತ ಏನು ಕರೀತಾರೆ ಆನಂದ್, ಅವ್ರನ್ನೆಲ್ಲರನ್ನೂ ಕೂಡ ಭೂಮಿಕಾ ಕರೆಸಿರ್ತಾರೆ. ಆನಂದ್ ಅಂತೂ ಮೇಲೆ ಮೇಲೆ ಫೋರ್ಸ್ ಮಾಡ್ತಾ ಇರ್ತಾರೆ ಭೂಮಿಕಂಗೆ, ಏನದಕ್ಕೆ ಇದು ಇಷ್ಟೊತ್ತಾಯಿತು, ಇನ್ನೂ ಯಾರು ಬರ್ತಾರೆ ಅಂತ ನೀವು ಹೇಳ್ತಾನೆ ಇಲ್ಲ, ನನಗೂ ಕಾದು ಕಾದು ಸಾಕಾಯಿತು, ಯಾರು ಅಂತ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಖಂಡಿತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಗೌತಮ್ ಅವರೇ, ನಿಮಗೆ ಗೊತ್ತಾಗುತ್ತೆ, ಸಾರಿ ಆನಂದ್ ಅವರೇ ನಿಮಗೇನೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದಾಗ ಸರಿ ಅದಕ್ಕೆ ಆಯಿತು ಅಂತ ಇನ್ನೇನು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸುಧಾ ಬಂದುಬಿಟ್ಟು ಆಟೋ ಇಳಿದು ಅವ್ರ ಅಮ್ಮನ ಹಾಗೆ ಮಗಳನ್ನ ಕರ್ಕೊಂಡು ಬರ್ತಾ ಇರ್ತಾಳೆ. ಹಾಗೆಯೇ ಆನಂದ್ ಕೂಡ ಸಡನ್ನಾಗಿ ರೋಡ್ ಸೈಡ್ ನೋಡಿದಾಗ ಅವ್ರ ಅಮ್ಮ ಹಾಗೆಯೇ ಸುಧಾ ಬರ್ತಾ ಇರ್ತಾರೆ. ಅದನ್ನ ನೋಡಿ ಅವ್ನಿಗೊಂದು ಕ್ಷಣ ನಂಬೋಕ್ಕೆ ಆಗೋದಿಲ್ಲ. ಆವಾಗ ಅವನು ಭೂಮಿಕನ ಕೇಳ್ತಾನೆ, ಏನದಕ್ಕೆ ಇದೆಲ್ಲ ಅಂತ ಅಂದಾಗ, ಹೌದು ಇವರು ಅವ್ರ ಅಮ್ಮನೇ, ಅಂದರೆ ಗೌತಮ್ ಅವ್ರ ಅಮ್ಮ ಹಾಗೆ ತಂಗಿನೇ ಅಂತ ಅಂದಾಗ ಅವ್ನು ತುಂಬಾ ಖುಷಿಪಟ್ಟು ಅವ್ರ ಅಮ್ಮನ ತಪ್ಕೊಂಡು ಹಾಗೆಯೇ ನಮಸ್ಕಾರ ಕೂಡ ಮಾಡ್ತಾನೆ. ಅದಾಗಿದ ನಂತರ ಅವನು, ಅಮ್ಮ ಹೇಗಿದ್ದೀರಮ್ಮ, ನೀವು ನನ್ನ ಗೆಳೆಯನ ಅಮ್ಮನ ನೋಡಿ ಅಂತೇಳಿ ಅವ್ರ ಹೆಂಡ್ತಿಗೂ ಕೂಡ ಹೇಳ್ತಾನೆ. ಹಾಗೆಯೇ ಸುಧಾನ ತಂಗಿ ಅಂತ ಅಂದಾಗ, ಹೌದು ನಾನೇ ನಿಮ್ಮ ಅಂದರೆ ಗೌತಮ್ ಅವ್ರ ತಂಗಿ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಅವ್ರ ಮಗಳನ್ನ ಎತ್ಕೊಂಡ್ಬಿಟ್ಟು ನೋಡ್ದ, ಇವಳು ನಮ್ಮ ಗೆಳೆಯನ ಸೊಸೆ ಆಗ್ಬಿಟ್ಲು ಅಂತ ಹೇಳಿ ಆ ಪಾಪು ಕೂಡ ಮುದ್ದು ಕೊಡ್ತಾ ತುಂಬಾ ಮುದ್ದಾಡ್ತಾ ಇರ್ತಾನೆ.
ಅದೆಲ್ಲದನ್ನು ನೋಡಿದ ಭೂಮಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ನಂತರ ಅವನು ಹೇಳ್ತಾ ಇರ್ತಾನೆ, ನಮ್ಮ ಗೆಳೆಯಂಗಿನ ಮೇಲೆ ವನವಾಸ ಎಲ್ಲನೂ ಮುಗಿದೋಯ್ತು, ಇಷ್ಟು ದಿನ ಅಂತೂ ಅವನು ಅಮ್ಮ ಅಮ್ಮ ಅಂತ ಹೇಳಿ ಜಪ ಮಾಡ್ತಾ ಇದ್ದ, ಇನ್ಮೇಲೆ ಅವರು ಅವ್ರ ಅಮ್ಮನ ಪ್ರೀತಿ ಅವನಿಗೆ ಸಿಗುತ್ತಲ್ಲ ಅನ್ನೋದೊಂದೇ ನನಗೆ ಸಮಾಧಾನ, ತುಂಬಾ ಖುಷಿ ಆಯಿತು, ಅದಕ್ಕೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ಹೇಳ್ತಾನೆ. ಅವಳು ಕೂಡ ಖುಷಿ ಪಡ್ತಾ ಇರ್ತಾರೆ. ಆವಾಗ ಸರಿ ಮೊದಲು ಈ ವಿಷಯನ ಗೆಳೆಯಂಗೆ ಹೇಳಬೇಕು, ಅವನಂತೂ ತುಂಬಾ ಖುಷಿ ಪಡ್ತಾನೆ, ಎಷ್ಟು ಖುಷಿ ಆಗುತ್ತೋ ಏನು ಅಂತ ಹೇಳಿ ಹೇಳ್ತಾರೆ. ಅದಾಗಿದ ನಂತರ ಇನ್ನೊಂದು ಕಡೆಯಲ್ಲಿ ಶಕುಂತಲ ಹಾಗೆ ಜಯದೇವ್ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಜಯದೇವಿಗೆ ಶಕುಂತಲ ಹೇಳ್ತಾ ಇರ್ತಾಳೆ, ಇನ್ಮೇಲೆ ಏನೇ ವಿಚಾರ ಆದರೂ ಕೂಡ ಇನ್ಮೇಲೆ ನಮ್ಮದೇ ರಾಜಭಾರ ಇರುತ್ತೆ, ನಾವೇನು ಮಾಡಿದ್ರೂ ಕೂಡ ನಡೆಯುತ್ತೆ, ಇನ್ಮೇಲೆ ಇಷ್ಟು ದಿನ ಅವ್ರದ್ದು ಹವಾ ಇತ್ತು, ಇನ್ಮೇಲೆ ನಾವು ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಸರ್ ನೀನು don't worry ma'am, ನಾನು ಇದೀನಲ್ವ, ನಾನು ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಜಯದೇವ್ ಕೂಡ ಹೇಳ್ತಾರೆ. ಹಾಗೆ ದೇವಸ್ಥಾನದಲ್ಲಿ ಅವ್ರ ಅಮ್ಮ ಹಾಗೆ ತಂಗಿ ಬಂದಿರುವಂತಹ ವಿಚಾರ ಇನ್ನೂ ಗೌತಮ್ಗೆ ಗೊತ್ತಿರೋದಿಲ್ಲ, ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸೊ ಆ ಒಂದು ಎಪಿಸೋಡಲ್ಲಿ ಕೂಡ ಏನೆಲ್ಲ ನಡೆಯುತ್ತೆ, ಏನು ಗೌತಮ್ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ವಿಡಿಯೋ ಎಪಿಸೋಡಲ್ಲೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಾಳೆ ಎಪಿಸೋಡ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ತಪ್ಪದೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಅವಾಗ ನಾವು ಯಾವ್ದಾದ್ರು ವೀಡಿಯೋ ಅವ್ರನ್ನ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೂ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ತಕ್ಷಣ ವೀಡಿಯೋನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ, ಓಕೆನಾ. ಸೊ ನಾನು ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನಕ್ಕೆ ವೀಡಿಯೋ ಅಪ್ಲೋಡ್ ಮಾಡಿದ ಮೇಲೆ ನೋಟಿಫಿಕೇಷನ್ ಬರಲ್ಲ, ಸೊ ನೋಟಿಫಿಕೇಷನ್ ಬರಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಏನಾದ್ರು ಅಮೃತಧಾರೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನು ಪ್ಲೀಸ್ ತಪ್ಪದೆ ಕಮೆಂಟಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ಇದೇ ರೀತಿ ಸೀರಿಯಲ್ಗಳ ಅಪ್ಡೇಶ್ ಅಪ್ಡೇಟ್ ಸಿಗೋಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಾಳೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಸೊ ಗೌತಮ್ ರಿಯಾಕ್ಷನ್ ನೋಡೋದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ, ಓಕೆನಾ. ಇಷ್ಟೇ ಆಯ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Take care. Bye.